ಅಲ್ಲೇ ತುಂಬಾ ಬೆಳಕಾಗಿದೆ ಅನ್ಸುತ್ತ. ಹೊರಗಡೆ ಬೆಳಕು ಕಾಣ್ತಿದೆ. ಬೆಳಕಾಗಿದೆ ನಾಳೆ. ಈ ಸರೋಜ ನೋಡಿದ್ರ ಇನ್ನೂ ಮಲಗ್ಯಾಳ. ರಾತ್ರಿ ನೋಡಿದ್ರ ಬೆಳಗ್ಗೆ ಬೇಗ ಎದ್ದಾಳನಕ ಸುಮ್ಮಾಗ ಬುತ್ತಿ ಮಾಡಕ್ ಹೋಗಕ್ ಕೊಡಕ್ ಹೋಗಲ್ಲ. ಸ್ವಲ್ಪ ರೊಟ್ಟಿ ಮಾಡಿ ಹಾಕೋಣ. ನಾನ್ ರೊಟ್ಟಿ ಮಾಡಿದ್ಮೇಲೆ ನೀನ್ ನಿಮ್ ಮನೆಗ್ ಹೋಗಂತಂದಿದ್ಲು. ಯಾಕ ಇನ್ನೂ ಮಲಗ್ಬಿಟ್ಟಾಳ? ಪಾಪ ಮಲಗ್ಲಿ ಬಿಡು. ಅಷ್ಟೊತ್ತನ ನಾನು ಎದ್ದು ಹೊರಗಡೆ ಕಸ ಎಲ್ಲ ಬಳಿದು ರೊಟ್ಟಿಗೆ ನೀರ್ ಕಾಯಿಸ್ಕೊಳಕಿಟ್ಟು ಆಮೇಲೆ ಬೇಕಾದ್ರೆ ಸರೋಜನ ಎಬ್ಸಿರಾಯ್ತು. ಪಾಪ ಮಲಗಿದಾಳ, ಇವಾಗ ಯಾಕೆ ಎಬ್ಸೋದು? ಫಸ್ಟ್ ಎದ್ದು ಹೊರಗಡೆ ಕಸ ಬಳಿಯಕ್ ಹೋಗ್ಲಾ ಇಲ್ಲ ರೊಟ್ಟಿಗೆ ನೀರ್ ಕಾಯಕಿಲ್ಲ? ಬೆಳಗ್ಗೆ ಎದ್ರಟಲೆ ಆಳಗ ಸಂಘ ಬಿಡ್ಬಾರ್ದಂತಾರ. ಫಸ್ಟ್ ಹೊರಗಡೆ ಎಲ್ಲ ಕಸ ಬಳಿದು ರಂಗೋಲಿ ಹಾಕಿ ಬಂದು ಆಮೇಲೆ ನೀರ್ ಕಾಯಕಿಟ್ಟಾತು. ಆಮೇಲೆ ಒಂದ್ ಚಾ ಮಾಡಿ ಅವಾಗ ಸರೋಜನ ಎಬ್ಸಿರಾಯ್ತು. ಇಲ್ಲಿ ಒಳಗಡೆ ಈಗ ಸರೋಜ ಮೈಯಾಳ, ಸರೋಜ ಎದ್ಮೇಲೆ ಬಳದ್ರಾತು. ಈಗ ಹೊರಗಡೆಯಿಂದ ಬಳದ್ ಬರ್ತೀನಿ. ಹೌದು, ಅಲ್ಲೇ ತುಂಬಾ ಹೊತ್ತಾಗಿದೆ, ತುಂಬಾನೇ ಬೆಳಕಾಗಿದೆ. ಇದ್ಯಾಕೆ ಸರೋಜ ಇನ್ನೂ ಎದ್ದಿಲ್ಲ? ಒಬ್ಳ ಅಂತಂದು ಆಮೇಲೆ ಅಡ್ಗೆ ಮಾಡಿದ್ರತ್ತಂತಂದು ಮಲ್ಗೈತೇನ? ಒಂದ್ ದಿನ ಇಷ್ಟೊತ್ತನ ಮಲಗತೈತೇನ? ನನ್ಗಂತೂ ಬೆಳಗ್ಗೆ ಬೇಗ ಎದ್ದು ರೂಢಿ ಐತಲ್ಲ, ಅಕ್ಕ ಎದ್ಬಿಟ್ಟೆ. ಅವಳ ಎದ್ದೇಳಷ್ಟ್ರೊಳಗ ಕಸ ಬಳದ್ರಾಯ್ತು. ಕಸ ಅನ್ನಕ್ ಏನಿಲ್ಲ ಬಿಡು. ಕಸ ಯಾರು ಬಿಡ್ಬೇಕು ಮನ್ಯಾಗ? ನಮ್ ಮನ್ಯಾಗಾದ್ರ ಪುಟ್ಟಿದ್ದು ಕುರ್ಕುರಿ ತಿಂದೆ, ಅದು ತಿಂದೆ ಅಂತಂದು ಅದು ಅಳಿ ಇದು ಅಳಿ ಮಂಗಳ ತುಂಬಾ ಹಾಕ್ಬಿಟ್ಟಿರ್ತಿದ್ಲು. ಸರೋಜನ್ ಮನೆಗೆ ಯಾವ ಹುಡ್ರದು ನೀಟ್ ಐತೆ ಅದಕ್ಕ. ಅದನ್ನು ಎದ್ಬಿಟ್ರೆ ಕಸ ಬಳಿಯೋದು ನಿಯಮ ಐತಿ. ಬಳದಾಯ್ತು. ಕಸ ಬಳದಿದ್ದಂತೂ ಆಯ್ತು. ಈಗ ಬಾಗಿಲು ಸ್ವಲ್ಪ ನೀರ್ ಹಾಕಿ ರಂಗೋಲಿ ಹಾಕಿದ್ರೆ ಆಯ್ತು. ಸರೋಜ ರಂಗೋಲಿ ತುಂಬಾಕ ಎಷ್ಟು ಕಲರ್ ಕಲರ್ ಬಣ್ಣ ಇಟ್ಟಾಳ ನೋಡು. ಎಷ್ಟು ನೀಟಾಗಿ ಒಂದ್ ಡಬ್ಬೆ ಹೆಂಗ್ ಹಾಕಿಟ್ಟಾಳ ನೋಡು. ನಮ್ಗೌರಿನೂ ಇಂಥ ಡಬ್ಬೆಗೆ ಹಾಕಿಟ್ಟಾಳ ಬಿಡು, ಆದ್ರ ಇಷ್ಟೊಂದ್ ನೀಟಾಗಿಲ್ಲ. ಸರೋಜ ನೀಟಾಗಿ ಇಡ್ತಾಳ ಬಿಡು. ನೀರ್ ಹಾಕಿದ್ದಾಯ್ತು. ರಂಗೋಲಿ ಚಂದ ಐತಿ. ಒಂದು ಚಂದಂದ್ ರಂಗೋಲಿ ಹಾಕಿದ್ರ ಆಯ್ತು. ರಂಗೋಲಿ ತುಂಬಾ ಚೆನ್ನಾಗಿ ಬಂತ್ ನೋಡು.
ಹೊರಗಡೆ ಅಂತೂ ಎಲ್ಲ ಕೆಲಸ ಆಯ್ತು. ಸ್ವಲ್ಪ ಬ್ರಷ್ ಮಾಡಿ ಒಳಗಡೆ ಹೋಗಿ ರೊಟ್ಟಿ ಮಾಡಕ ನೀರಿಟ್ರಾತು. ಇಲ್ಲೇ ಮ್ಯಾಲ ಇರ್ತಿದ್ಲು ಬ್ರಷ್ ಪೇಸ್ಟ್, ಮ್ಯಾಲ ಕಾಣವಲ್ಲ, ಅಲ್ಲೇ ಅದಾವ ನೀರು, ಕೈ ಇಟ್ಟು ನೋಡ್ತೀನಿ. ಹಾ, ಇಲ್ಲದಾವೆ. ಬೇನಿ ಕಡ್ಡಿಯಲ್ಲಿ ತಿಕ್ಕಿದಷ್ಟು ಬ್ರಷ್ ಅಲ್ಲಿ ತಿಕ್ಕಿದ್ರ ಅಷ್ಟೊಂದು ಇದಾಗಲ್ಲ. ನಮ್ಮಂತೆಲ್ಲಾದ್ರೆ ಬೇನಿ ಗಿಡ ಇತ್ತು, ಒಂದು ಇದನ್ನ ಹರ್ಕೊಂಡು ತಿಕ್ತಿದ್ನೆ. ಇಲ್ಲೆಲ್ಲ ಐತಿ ಸರೋಜಿ ಮಂತಲ್ಲಿ ಬೇನಿ ಗಿಡ ಅಂತಾನೆ ಏನು ಬೆಳೆಸಿಲ್ಲಕ್ಕಿ. ಬ್ರಷ್ ತಗೊಂಡ ತಿಕ್ಕಿದ್ರ ಆಯ್ತು ಇವತ್ತೊಂದಿನ. ನಾಳೆಯಿಂದ ಬೇನಿ ಕಡ್ಡಿ ತಗೊಂಡು ತಿಕ್ಕಿದ್ರ ಆಯ್ತು. ಬ್ರಷ್ ಮಾಡಿದಂತ್ರ ಆತು. ಫಸ್ಟ್ ಚಹಾ ಕುಡಿದಾನ ಏನು ಕೆಲಸ ಮಾಡಕ ಮೂಡ ಬರಲ್ಲ. ಫಸ್ಟ್ ಚಹಾ ಮಾಡಿ, ಚಹಾ ಕುಡಿದು ಆಮೇಲೆ ರೊಟ್ಟಿ ನೀರಿಟ್ಟು ರೊಟ್ಟಿ ಮಾಡಕ್ ಒಂಥರ ಆಯ್ತು. ಫಸ್ಟ್ ಚಹಾ ಮಾಡಕ್ ಇಟ್ರಾತು, ಇಲ್ಲಾಂದ್ರೆ ಒಂದ್ ಕಡೆ ಚಾವು ಒಂದ್ ಕಡೆಗೆ ನೀರ್ ಕಾಯಕ್ ಇಟ್ರಾತು. ಚಹಾ ಮಾಡಕ ನೀರು, ಸಕ್ಕರೆ, ಚಹಾ ಪುಡಿ ಎಲ್ಲಾನು ಹಾಕಿದೀನಿ. ಈ ಚಹಾ ಆಗುವವರೆಗೂ ನಾನು ಅಷ್ಟೊತ್ತನ ನಿಮ್ ಜೊತೆಗೆ ಮಾತಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋನು ತುಂಬಾ ಜನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಆಗದೇನೆ ನೋಡಕತ್ತೀರಾ. ಪ್ಲೀಸ್, ವಿಡಿಯೋ ಇಷ್ಟ ಆಗಿರುತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದ್ರೂ ಇಂಥ ಚೆನ್ನಾಗ್ ಚೆನ್ನಾಗಿರೋ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಹಾಕ್ತಿರ್ತೀನಿ ನಾನು. ಹಂಗೆ ನಿಮ್ಗೆ ಯಾವ ತರ ವಿಡಿಯೋ ಬೇಕು ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಅಂತೂ ನಮ್ಮ ಚಾನಲ್ಗೆ ಯಾರು ಮಾಡೋದಿಲ್ಲ. ನೀವಾದ್ರೂ ಕಮೆಂಟ್ ಮಾಡಿ, ಯಾವ ತರ ವಿಡಿಯೋ ಬೇಕು ಕಮೆಂಟ್ ಮಾಡಿ. ಅದೇ ತರದ ವಿಡಿಯೋ ಮಾಡಕ ನಾನು ಟ್ರೈ ಮಾಡ್ತೀನಿ. ಹಂಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸರಿ ಫ್ರೆಂಡ್ಸ್, ಚಾವು ಅಲೆ ಆಯ್ತು. ಸರಿ, ವಿಡಿಯೋ ಮುಂದುವರಿಸ್ತೀನಿ. ಚಾ ಮಾಡೋದಂತೂ ಆತು. ಹೆಂಗಾದ್ರೂ ಒಲೆ ಹಚ್ಚಿದೀನಿ. ಚಾ ಕುಡಿಯೋ ಮುಂಚೆಕ ರೊಟ್ಟಿ ಮಾಡಕ ನೀರ್ ಕಾಯಕ್ ಇಟ್ರಾತು. ಚಾ ಕುಡಿಯತ್ಲೆ ಅಷ್ಟೊತ್ಲೆ ನೀರ್ ಕಾಯ್ತಾವ. ನೀರ್ ಕಾಯಕಂತ್ರ ಇಟ್ಟೆ, ನೀರು ಕಾಯ್ತಾ ಇರ್ಲಿ. ಅಷ್ಟ್ರೊಳಗ ಚಾ ಕುಡಿದ್ ಬಿಡ್ತೀನಿ. ಸರೋಜನ ಎದ್ದಂಗ್ ಕಾಣ್ತೈತಿ. ಹೊರಗೆ ಯಾರ ಸೌಂಡ್ ಮಾಡಕತ್ತಾರ. ಸರೋಜ ಏನ ಮಕ ತಕೊಂಡ್ಲೆ ಏನ, ಆಕಿಗೆ ಒಂದು ಗ್ಲಾಸ್ ಚಾ ಹಾಕೊಂಡೋಗಿ ಇಬ್ರು ಸೇರ್ಕೊಂಡ್ ಕುಡ್ದು ಆಮೇಲೆ ರೊಟ್ಟಿ ಮಾಡಕ್ ಹೋಗ್ತೀವಿ.
ಸರಿ ಫ್ರೆಂಡ್ಸ್, ಸರೋಜ ನಾನು ಈಗ ಚಹಾ ಕುಡಿದು ಆಮೇಲೆ ಖಡಕ್ ರೊಟ್ಟಿ ಮಾಡಕ್ ಕೊಡ್ತೀವಿ. ಖಡಕ್ ರೊಟ್ಟಿ ಯಾವ ತರ ಮಾಡಕ್ ಅನ್ನೋದನ್ನ ಮುಂದಿನ ವಿಡಿಯೋದಾಗ ತೋರಿಸ್ಕೊಡ್ತೀವಿ ಸರೋಜ ನಾವು. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಮೊದ್ಲು ಹೇಳ್ದಾಗೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.